Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನು ಸೂಪರ್ ನೋಡ್ರಿ ಬರ್ರಿ ಫ್ರೆಂಡ್ಸ. ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೀನಿ, ನೀವು ವಿಡಿಯೋ ನೋಡ್ರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಎಲ್ಲರೂ ನೋಡಿದವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಿಂಗೆ ಅಂತ ಹೇಳ್ಕೊಂತ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಒಳಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಎಲ್ಲ ಕೆಲಸ ಆಗಿದ್ರೆ ಇವಾಗ ಸುಮ್ಮನೆ ಕೂತೀನಿ ರೀ. ಏನಂತ ಶೇರ್ ಮಾಡ್ಕೋತೀನಿ ಮುಂದೆ ಏನೇನಾಗ್ತದೆ. ಯಜಮಾನ್ರ ಹತ್ರ ಇಲ್ಲಿ ಟ್ರಿಪ್ ಹೋಗ್ಯಾರ, ನಾವೇ ನೋಡ್ರಿ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿರಿ.
ಫ್ರೆಂಡ್ಸ್, ಯಜಮಾನ್ರು ಫೋನ್ ಹಚ್ಚಿದ್ರು, ಪಾರ್ಸೆಲ್ ಬಂದದ ಅಮ್ಮಿ, ಹೋಗಿ ಪಾರ್ಸೆಲ್ ತಗೋ ಅಂತೇಳಿ. ಏನಿರ್ಬೋದು ಇಷ್ಟು ದೊಡ್ಡ ಉದ್ದಕ್ಕದಲ್ಲ ಅಂತೇಳಿ ನಾನು ಕಿತ್ತಾಡಿ ಕಿತ್ತಾಡಿ ತೆಗೆದ್ರಿ. ಅದು ತೆಗೆದು ನೋಡ್ದು ಓಪನ್ ಮಾಡಿದ್ರಿ. ಸೊ ನಿನಗೋಸ್ಕರ ತರ್ಸೀನಿ ಅಂತೇಳಿ ಅಂದ್ರಿ. ಓಪನ್ ಮಾಡತ್ತೀನಿ ನೋಡಿರಿ. ನಾನು ವಿಡಿಯೋ ಅದು ಓಪನ್ ಆದ ಬಳಿಕ ಏನಂತ ಹೇಳ್ತೀನಿ ರೀ ಫ್ರೆಂಡ್ಸ. ಸೊ ಇಷ್ಟು ಖುಷಿ ಐತ್ರಿ ನನಗಂತೂ ನೋಡಿ. ಸೊ ಓಪನ್ ಮಾಡ್ಲಕತ್ತೀನಿ ರೀ. ಏನೋ ಸರ್ಪ್ರೈಸ್ ಗಿಫ್ಟ್ ಅದ ಅಂತೇಳಿ ಅಂದ್ರಿ. ಇಷ್ಟು ಉದ್ದಕ್ಕಾಗಿ ಏನದ ಅಂತ ನಾನು ಅನ್ಕೊಂಡು ತೆಗಿಲಾಕತ್ತೀನಿ ರೀ. ಸೊ ನೀವು ಅದೇ ಅನ್ಕೊಳ್ತಿರ್ಬೇಕು, ಏನೋ ಏನಿದ್ದಿರ್ಬೋದು ಇಷ್ಟು ಉದ್ದಕ್ಕೆ ಅಷ್ಟು ದೊಡ್ಡ ಬಾಕ್ಸ್ ಒಳಗೆ ಅಂತೇಳಿ ಅನ್ಕೋತಿರ್ಬೋದು ನೀವು. ನಾನು ಹಂಗೇ ಅನ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇಷ್ಟು ಅಯ್ಯೋ ಏನು ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗಲ್ಲಾಗ್ಯದ ರೀ. ಮಕ್ಕಳೆಲ್ಲ ಮಮ್ಮಿ ಏನದು ಅಂತ ಹೇಳಕತ್ತಿದ್ರು. ಸೊ ನೋಡಿರಿ ಫ್ರೆಂಡ್ಸ್ ನನ್ನ ರಿಯಾಕ್ಷನು, ಅಯ್ಯೋ ಏನು ಈ ಕಡೆದನ ಖುಷಿ ಆಗಲಿಲ್ಲ ರೀ ನನಗೆ. ಅದು ನೋಡಿ ಒಮ್ಮೆ ಇಷ್ಟು ಶಾಕ್ ಐತ್ರಿ ನನಗೆ. ಈ ರೀತಿ ಗಿಫ್ಟ್ ಕೊಡ್ತಾರಂತ ಮತ್ತೆ ಅಂದ್ಕೊಂಡಿದ್ದಿಲ್ಲ ರೀ ನಾ. ಫ್ಲ್ಯಾಶ್ ಲೈಟ್ ಸ್ಟ್ಯಾಂಡ್ ರೀ ಅದು. ನಂಗೆ ವೀಡಿಯೋ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂಥೇಳಿ ತೊಗೊಂಡು ಬಂದಿದ್ರಿ ಫ್ರೆಂಡ್ಸ. ಫ್ಲ್ಯಾಶ್ ಲೈಟ ಸ್ಟ್ಯಾಂಡ್ ಅಂತ್ರಿ ಅದು, ನನ್ಗೆ ಗೊತ್ತಿಲ್ಲ ರೀ. ಮೊಬೈಲ್ ಸ್ಟ್ಯಾಂಡ್ ಇತ್ತು ರೀ ಸಣ್ಣದು. ಸೊ ಅದು ಮಕ್ಕಳೆಲ್ಲ ಮುರಿದು ಒಕ್ಕಟ್ಟಿದ್ರು, ಇದು ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ ಅಂಥೇಳಿ ತರ್ಸ್ಯಾರ ನೋಡಿರಿ ಫ್ರೆಂಡ್ಸ. ನೋಡಿರಿ ನಿಮ್ಗೆ ಕಾಣಿಸ್ಕತ್ತಿರ್ಬೇಕು. ನನಗೆ ನೋಡಿ ಇಷ್ಟು ಖುಷಿ ಹೇಳ್ಕೊಳಕ್ಕೂ ಆಗಲ್ಲಾಗ್ಯದ, ಅಷ್ಟು ಖುಷಿ ಆಗ್ಯದ. ಸೊ ನೋಡಿರಿ, ಇದು ಮೀಶೋ ಒಳಗಿಂದ ಆರ್ಡ್ರ್ ಮಾಡಿದ್ದು. ಅವರು ಆರ್ಡ್ರ್ ಮಾಡಿ ಇಟ್ಟಿದ್ರಂತ, ಅದು ಫೋನ್ ಹಚ್ಚಬೇಕೆ ನನ್ಗೆ ಹೇಳಿದ್ದು. ಸೊ ನಿನಗೋಸ್ಕರ ಒಂದು ಗಿಫ್ಟ್ ಬಂದ ನೋಡು, ಆರ್ಡ್ರ್ ಮಾಡೀನಿ ಅಂಥೇಳಿ. ನಾನು ಅನ್ಕೊಂಡಿದ್ದಿಲ್ಲ ರೀ ಫ್ರೆಂಡ್ಸ್ ಅವ್ರು ಈ ರೀತಿ ನನ್ಗೆ ಐಸ್ ಕೊಡ್ತಾರಂತನೂ. ಕಂಡಂಗೆ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ. ಇವಾಗ ಇದು ಸ್ಟ್ಯಾಂಡ್ ನೋಡಿರಿ, ಇದನ್ನು ಓಪನ್ ಮಾಡ್ಲಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಖುಷಿ ರೀ, ತಡ್ಕೊಳಕ್ಕೆ ಆಗಲ್ಲಾಗ್ಯದ. ನೋಡಿರಿ ಫ್ರೆಂಡ್ಸ, ಹೆಂಗದ ಅಂತ ಕಮೆಂಟ್ ಮಾಡಿರಿ. ಅದು ಹೆಂಗೆ ಓಪನ್ ಮಾಡಬೇಕು, ಅದು ಹೆಂಗೆ ಅಂತ ಗೊತ್ತಿಲ್ಲ ರೀ ನಂಗೆ. ಏನು ಹೇಳ್ಬೇಕು ಅವ್ರಿಗೆ, ಯಜಮಾನ್ರಿಗೆ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಮಕ್ಕಳೆಲ್ಲ ಒಂಥರ ಶಾಕ್, ಮಮ್ಮಿ ಏನಿದು ಏನಿದು ಅಂತೇಳಿ. ಅದು ಯಾವ ರೀತಿ ಹಿಡಿಬೇಕು ಅನ್ನೋದು ಗೊತ್ತಿಲ್ಲ ರೀ, ನಾನು ನೋಡಿಲ್ಲ ಯಾವಾಗ. ಮೊನ್ನೆ ಸವಿತಾಕ್ಕನ ಮನೆಗೆ ಹೋದಾಗ ನೋಡಿದ್ರಿ.
ಅವ್ರ ಮನ್ಯಾಗ ಅವ್ರು ಅದ್ರ ಮ್ಯಾಗೆ ವಿಡಿಯೋ ಮಾಡ್ತಿದ್ರು. ಯಪ್ಪಾ, ನೋಡಿರಿ ಫ್ರೆಂಡ್ಸ್, ಹೆಂಗದ ಎಲ್ಲ ಓಪನ್ ಮಾಡಿ ಇಟ್ಟೀನಿ ರೀ. ಸೊ ಇದು ಯಾವ ರೀತಿ ನನ್ಗೆ ಸ್ಟ್ಯಾಂಡ್ ಹಚ್ಬೇಕಂತ ನಂಗೆ ಗೊತ್ತಿಲ್ಲ. ನೋಡ್ತಾ ಇದ್ದೆ ರೀ ನಾನು, ಯಾವ್ಯಾವ ರೀತಿ ಏನೇನು ಸುದ್ದಿ ಅಂತ. ಸೊ ಇದನ್ನು ಬಿಚ್ಚಕತ್ತೀನಿ ರೀ ಇವಾಗ ಸದ್ಯಕ್ಕೆ. ಇದಕ್ಕೆ ಲೈಟ್ ಬೀಳ್ತದ್ರಿ ಇದು, ಹಚ್ಚಿದ್ರೆ ಲೈಟ್ ಬೀಳ್ತದಂತ್ರಿ. ನಂಗೆ ಏನಷ್ಟು ಗೊತ್ತಿಲ್ಲ. ಯಜಮಾನ್ರು ಬಂದ್ಮ್ಯಾಗೆ ಏನಂತಾರೆ ಸ್ಟ್ಯಾಂಡ್ ಹಚ್ಬೇಕು ಅಂತ ಅಂದ್ಕೊಂಡ್ರಿ. ಸೊ ನೋಡಿ, ನಾನೇ ಟ್ರೈ ಮಾಡಬೇಕು ಅಂತೆಲ್ಲ ನೋಡ್ತಾ ಇದ್ದೆ ರೀ. ಅದು ಇನ್ನೊಂದು ಏನಂದ್ರೆ, ಇದ್ರ ಜೊತೆ ಮೈಕ್ನು ಆರ್ಡ್ರ್ ಮಾಡಿದ್ರಂತ ಯಜಮಾನ್ರು. ಮೈಕ್ ಯಾಕೋ ಬಂದಿಲ್ಲ ರೀ ಮೀಶೋ ಒಳಗೆ. ಸೊ ಇದು ಇಷ್ಟೇ ಬಂದಿದ್ರಿ, ಅದೆಲ್ಲ ಬಿಚ್ಚಿ ಬಿಚ್ಚಿ ಬಂದದ್ರಿ. ಸೊ ಅದೆಲ್ಲ ಈಗ ಸೆಟ್ಟಿಂಗ್ ಮಾಡ್ಕೋಬೇಕ್ರಿ ನಾವೇ. ಏನೇನೋ ಎಲ್ಲ ಬಿಚ್ಚಿ ಬಿಚ್ಕೊಂಡೆ ಬಂದದ ನೋಡಿರಿ ಫ್ರೆಂಡ್ಸ್ ಅದು. ಸೊ ಈ ಕಡೆದೇನು ಖುಷಿ ಆಗಲಿಲ್ಲ ರೀ ನಂಗೆ, ಅಷ್ಟಷ್ಟು ಖುಷಿ ಆಯಿತು. ಅದು ನೋಡಿರಿ, ನಾ ಯಾವ್ಯಾವ ರೀತಿ ಮಾಡಕತ್ತೀನಿ ಹಿಡ್ಕೊಂಡು ಅದಕ್ಕೆ. ನಮ್ಮ ಇಜ್ಜು ಅಂತೂ ಹರ್ಯಾಡ್ಲಕತ್ತೀನಿ ರೀ, ಮಮ್ಮಿ ಏನಿದು, ಮಮ್ಮಿ ಏನಿದು ಅಂಥೇಳಿ. ನಾನು ನೋಡ್ತಾ ಇದ್ದೆ ಫಸ್ಟ್ ಟೈಮ್ ಅಲ್ರಿ, ನಂಗೆ ಶಾಕ್ ಆಗಿದ್ದು. ಅವರು ತಂದು ಗಿಫ್ಟ್ ಕಳಿಸಿದ್ದು ಅದು ತೀರಾ ಶಾಕು, ಸರ್ಪ್ರೈಸಾಗಿ ಕಳಿಸಿದ್ರಲ್ರಿ. ಸೊ ಭಾಳ ಖುಷಿ ಆಯಿತು. ಇದು ಸೆಟ್ಟಿಂಗ್ ಮಾಡ್ಬೇಕಂತ ನೋಡ್ತಾ ಇದ್ದೀರಿ ಫ್ರೆಂಡ್ಸ. ಅದು ಕೆಳಗಡೆ ಮೇಲ್ಗಡೆ ಆತದ್ರಿ ಇದು. ಸೆಟ್ಟಿಂಗ್ ಮಾಡಬೇಕು ಅಂತೇಳಿ ಅದು ನಂಗೆ ಗೊತ್ತಿದ್ದಿಲ್ಲ ರೀ ಮಾಡೋದು. ಯೂಟ್ಯೂಬ್ ಒಳಗೆ ನೋಡೀನಿ, ಯಾವ ರೀತಿ ಸೆಟ್ಟಿಂಗ್ ಮಾಡ್ಬೇಕಂತ ನೋಡೀನಿ. ಸೆಟ್ಟಿಂಗ್ ಮಾಡ್ಲತ್ತಿದ್ರಿ. ಎಷ್ಟೇ ಗುದ್ದಾಡಿದ್ರು ಒಂದು ಸ್ವಲ್ಪ ಬಂತು ರೀ ಸೆಟ್ಟಿಂಗ್ ಮಾಡ್ಲಿಕ್ಕೆ. ಪೂರ್ತಿ ಏನು ಬರಲಿಲ್ಲ ರೀ ಫ್ರೆಂಡ್ಸ್ ನಂಗೆ ಸೆಟ್ಟಿಂಗ್ ಮಾಡ್ಕೊಳ್ಲಿಕ್ಕೆ. ಅರ್ಧಂಬರ್ಧ ಬಂತು ರೀ ನನಗೂ. ನೋಡ್ರಿ, ಅದು ಕುದಿಸೋಕೆ ಎಷ್ಟೆಲ್ಲ ಕಷ್ಟಪಡ್ಲಿಕತ್ತೀನಿ ರೀ ಫ್ರೆಂಡ್ಸ್. ಯಜಮಾನ್ರಿದ್ರು, ಅವರೆಲ್ಲ ನೋಡ್ಕೊತಿದ್ರು. ಹಂಗೆ ಹಿಂಗೆ ಮಾಡಿ ನಾನು ಕೂಡಿಸ್ದೆ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಇದು ಬ್ಯಾಳಿ ಕಡುಬು ರೀ, ಉತ್ತರ ಕರ್ನಾಟಕದ ಬ್ಯಾಳಿ ಕಡುಬು ನೋಡಿರಿ. ಇದು ರೆಸಿಪಿ ಮಾಡಿದ್ರಿ, ಹಂಗಾಗಿ ಇದ್ರ ಜೊತೆ ಆ್ಯಡ್ ಮಾಡ್ಕೋಬೇಕಂತೇಳಿ ಈ ವಿಡಿಯೋ ಒಳಗೆ ಆ್ಯಡ್ ಮಾಡ್ಕೊಳತ್ತೀನಿ ರೀ ರೆಸಿಪಿ. ನನಗಾಗಲಿ ನನ್ನ ಮಕ್ಕಳಿಗೆ ಆಗಲಿ ಭಾಳ ಅಂದ್ರೆ ಭಾಳ ಇಷ್ಟ ರೀ ಇದು. ಸೊ ಯಜಮಾನ್ರಿಗೆ ಇಷ್ಟ ಆಗಲ್ಲ ರೀ, ನಮಗೆ ಭಾಳ ಇಷ್ಟ. ಸೊ ಇದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ್, ಇದು ಸಿಂಪಲಾಗಿ ಮಾಡ್ಲಕ್ಕೆ ರೀ ಬೆಳ್ಳುಳ್ಳಿ ಕಡಿಪತ್ತ ತೊಗೊಂಡೀನಿ ರೀ, ಒಂದು ಉಳ್ಳಾಗಡ್ಡಿ ಟೊಮೆಟೊ ಹೊಳ್ಕೊಂಡೀನಿ ರೀ. ಇಲ್ಲಿ ಗೋಧಿ ಹಿಟ್ಟು ನಾದಿಟ್ಟೇನಿ ರೀ. ಜೋಳದ ಹಿಟ್ಟು ಇಷ್ಟ ಆಗಲ್ಲ ರೀ ನಂಗೆ, ಗೋಧಿ ಹಿಟ್ಟನ್ನ ಚಂದ ಅಂತದ. ಸೊ ಪಾಣೆ ಹೊಡ್ಲಿಕ್ಕೆ ಒಂದು ನಾಲ್ಕು ಮಾಪ್ ಎಣ್ಣೆ ಹಾಕ್ಕೊಂಡು ನೋಡಿರಿ ಫ್ರೆಂಡ್ಸ. ಹಾಕ್ಕೊಂಡು ಜೀರೆ ಮುರಿ ಹಾಕ್ಕೊಳಕತ್ತೀನಿ ರೀ. ಹಂಗೆ ಮ್ಯಾಗ ಒಂದು ಸ್ವಲ್ಪ ಕಡಿಪತ್ತ, ಬೆಳ್ಳುಳ್ಳಿ, ಮೇನ್ ಬೆಳ್ಳುಳ್ಳಿ ಹಾಕ್ಬೇಕು ನೋಡಿರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ. ಗುಮ್ ಅಂತದ್ರಿ ಬ್ಯಾಳೆ ಕಡುಬು. ಸಿಂಪಲ್ ನೋಡಿರಿ ಫ್ರೆಂಡ್ಸ, ಇದ್ದಿದ್ರೊಳಗೆ ಮಾಡ್ತೀನಿ ರೀ. ಅದು ಇದು ಏನು ರೆಸಿಪಿದು ಜಾಸ್ತಿ ಹೆಚ್ಚು ಹಾಕಲ್ಲ ರೀ. ಸೊ ಉಳ್ಳಾಗಡ್ಡಿ ಹಾಕಿ ನೋಡಿರಿ, ಉಳ್ಳಾಗಡ್ಡಿ ಕೆಂಪು ಆದ್ಮ್ಯಾಗ ಒಂದು ಟೊಮೆಟೊ ಹಾಕೀನಿ, ಮ್ಯಾಗ ಹಂಗೆ ಸ್ವಲ್ಪ ಉಪ್ಪು ಹಾಕ್ಲತ್ತೀನಿ, ಜರ ಜಲ್ದಿ ಫ್ರೈ ಆಗ್ತದಲ್ಲ ರೀ. ಗೋಧಿ ಹಿಟ್ನಾಗ ಒಂದೊಂದು ಸ್ವಲ್ಪ ಇರ್ತದೆ, ಜರ ನೋಡಿ ನೋಡಿ ಹಾಕ್ಬೇಕು ರೀ ಉಪ್ಪು. ಸೊ ಉಪ್ಪು ಚಂದ ಎರಡು ಫ್ರೈ ಮಾಡ್ಕೊಂಡು ಅದಾದ್ಮ್ಯಾಗ ಪುಡಿ ಖಾರ ಹಾಕ್ತೀನಿ ರೀ ಮ್ಯಾಗ. ಒಂದು ಎರಡು ಮಾಪ ಪುಡಿ ಖಾರ ಹಾಕ್ಲಿಕತ್ತೀನಿ ರೀ. ಪುಡಿ ಖಾರ, idu ಧನಿಯಾ ಪೌಡರ್ ರೀ. ಮತ್ತು ಇದು ಬ್ಯಾಳೆ ಹಾಕೊಳತ್ತೀನಿ ನೋಡಿರಿ. ತೊಗರಿ ಬೇಳೆ ಅರಿಶಿಣ ಇಲ್ರಿ ಫ್ರೆಂಡ್ಸ, ಕಲಸಾಗ್ಯದ. ಮತ್ತು ರಾತ್ರಿ ತರಬಾರ್ದಲ್ರಿ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳತ್ತೀನಿ ನೋಡ್ರಿ ಹಂಗೆ ಅರಿಶಿಣ ಇಲ್ಲದೆ. ಇವಾಗ ಎರಡು ಗಿಲಾಸ್, ಎರಡು ಚರಿಗೆ ನೀರು ಹಾಕ್ಲಿಕತ್ತೀನಿ ರೀ. ಅದು ಕುದಿಲಿಕ್ಕೆ ಬಿಟ್ಟೇನಿ ರೀ. ಬ್ಯಾಳೆ ಅದೆಲ್ಲ ನುಣ್ಣಗೆ ಕುದಿಬೇಕಲ್ರಿ. ಸೊ ಇವಾಗ ಗೋಧಿ ಹಿಟ್ಟಿಂದೆಲ್ಲ ಸಣ್ಣಗೆ ಕಡುಬು ಮಾಡ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಜ್ವಾಳದ ಹಿಟ್ಟಿಂದು ಇಷ್ಟ ಆಗಲ್ಲ ರೀ ನಂಗೆ ಅಷ್ಟು. ಗೋಧಿ ಹಿಟ್ಟಿಂದಾದ್ರೆ ಮಸ್ತ್ ಆಗ್ತಾವೆ ರೀ. ಇದ್ರೊಳಗೆ ಮತ್ತು ಗೋಧಿ ಹಿಟ್ಟೊಳಗೆ ಸೊಪ್ಪಿನ ಪಲ್ಯ ಇದ್ರ ಸಬ್ಸಿ ಪಲ್ಯ ಹಾಕಿ ಮಾಡ್ತಾರೆ. ಸಬ್ಸಿ ಪಲ್ಯ ಇದ್ದಿದ್ದಿಲ್ಲ ರೀ. ಹಾಗಾಗಿ ಇದೇ ಹಾಗೆ ಮಾಡಿದ್ರೆ ಸಿಂಪಲಾಗಿ ಅಂತೇಳಿ ಮಾಡತ್ತೀನಿ ನೋಡಿರಿ. ಏನು ಇದ್ದಿದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ ರೀ. ಅದು ಇದು ಬೇಕಂತೇಳಿ ಅನ್ನಲ್ಲ. ಕೊತ್ತಂಬರಿನೂ ಇಲ್ರಿ, ಅದನ್ನು ಖಾಲಿ ಆಗಿತ್ತು. ಸೊ ಅರ್ಶಿಣ ನಾಳೆಗೆ ತರ್ತೀನಿ ರೀ, ರಾತ್ರಿ ತರಬಾರ್ದು ತಂದಿಲ್ಲ ರೀ ಫ್ರೆಂಡ್ಸ. ಇವಾಗ ಗೋಲ್ ಗೋಲ್ ಮಾಡಿಕೊಂಡು, ಇವಾಗ ಗೋಲ್ ಗೋಲ್ ಮಾಡ್ಕೊಂಡು ಇದ್ರೊಳಗೆ ಹಾಕ್ಲಿಕತ್ತೀನಿ ನೋಡಿರಿ ಫ್ರೆಂಡ್ಸ. ಕಡುಬ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ರೀ, ಒಮ್ಮೆ ಹಾಕೋಣ ಎಲ್ಲ ಚಿಟ್ಕಾಸಿ ಬಿಡ್ತಾವ್ರು, ಹತ್ಕೊಂಡು ಬಿಡ್ತಾವೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿ ಮಾಡಿ ಹಾಕ್ಲಿಕತ್ತೀನಿ ರೀ. ಸೊ ಇದು ಆದ್ಮ್ಯಾಗ ಮತ್ತೆ ನನ್ನ ಮಗಳು ಮಾಡತ್ತೋಳ್ರಿ, ಅವಿಷ್ಟು ಹಾಕ್ಬಿಡ್ತೀನಿ ರೀ. ಇವಾಗೆಲ್ಲ ಪೂರ್ಣ ಹಾಕ್ಬಿಟ್ಟು ನೋಡಿರಿ ಫ್ರೆಂಡ್ಸ. ಎಲ್ಲ ಚಂದ ಕುದಿಲಿಕತ್ತಾರು. ಮೇನ್ ಏನು ಗೊತ್ತು ರೀ, ನಿಂಬಿಕಾಯಿ ರೀ. ನಾ ನಿಂಬಿಕಾಯಿ ಇಲ್ಲಾಂದ್ರೆ ಒಟ್ಟು ಬ್ಯಾಳೆ ಕಡುಬೆ ಮಾಡಲ್ಲ ರೀ ನಾ. ನಿಂಬಿಕಾಯಿ ಇತ್ತಂದ್ರೆ ಭಾರಿ ಟೇಸ್ಟ್ ಬರ್ತದೆ ರೀ. ಸೊ ನಿಂಬಿಕಾಯಿ ಇತ್ತು ಮನ್ಯಾಗ ಅಂದ್ರೆ ಬ್ಯಾಳೆ ಕಡುಬು ಮಾಡ್ತೀನಿ ರೀ ನಾ. ಭಾರಿ ಅಂದ್ರೆ ಭಾರಿ ಹತ್ತದ ರೀ, ನಂಗಂತೂ ಭಾಳ ಇಷ್ಟ. ನಿಂಬಿಕಾಯಿ ಇತ್ತು ಅಂದ್ರೆ ಮಾಡ್ತೀನಿ ನೋಡಿರಿ. ಸೊ ಎರಡು ನಿಂಬಿಕಾಯಿ ಹಾಕ್ತೀನಿ ರೀ. ಆ್ಯಕ್ಚುಲಿ ನಿಂಬಿಕಾಯಿ ಭಾಳ ತುಟ್ಟಿವೆ ರೀ, ಹಂಗಾಗಿ ಒಂದೇ ನಿಂಬಿಕಾಯಿ ಹಾಕ್ಲಿಕತ್ತೀನಿ ರೀ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ. ಸೊ ಇವಾಗ ಅದು ಕುದ್ದದ ಅಂತ ನೋಡ್ಲಿಕ್ಕೆ ಒಂದು ಸ್ವಲ್ಪ ನೋಡ್ಬೇಕು ರೀ. ಹಿಂಗೆ ಇದು ಮೆತ್ತಗೆ ಗೊತ್ತಾಗ್ತದೆ ಕುದ್ದದಿಲ್ಲ ಅಂತ, ಇಲ್ಲಾಂದ್ರೆ ಹಸಿ ಬಿಸಿ ಆಗಿಬಿಡ್ತಾವೆ ರೀ. ಚಂದ ಕುದಿಸಿ ಒಂದು ಸ್ವಲ್ಪ ನೀರು ಜಾಸ್ತಿ ಇಡ್ಬೇಕು ರೀ ಫ್ರೆಂಡ್ಸ, ಇಲ್ಲಾಂದ್ರೆ ಇದು ಆಗಿಬಿಡ್ತಾವೆ, ಗಟ್ಟಿ ಆಗಿಬಿಡ್ತದೆ. ಹಂಗೆ ಒಂದು ಸ್ವಲ್ಪ ಜಾಸ್ತಿ ನೀರು ಇಡಬೇಕು. ಇವಾಗೆಲ್ಲ ಕುದ್ದದ ನೋಡಿರಿ, ರೆಡಿ ಆಯಿತು. ಉತ್ತರ ಕರ್ನಾಟಕದ ಸ್ಪೆಷಲ್ ಆ ಬ್ಯಾಳೆ ಕಡುಬು ನೋಡಿರಿ ಫ್ರೆಂಡ್ಸ್, ಹೆಂಗೆ ಅನ್ಸ್ತದ ಕಮೆಂಟ್ ಮಾಡಿರಿ.
ಯಜಮಾನ್ರೆ, ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ರೀ. I love you. ಕಂಡಪಟ್ಟೆ ಖುಷಿ ಐತ್ರಿ. ನಾನು ಏನೋ ಒಂದು ಮಾಡ್ಬೇಕಂತಂದ್ರೆ ಅದಕ್ಕೆ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತೀರಲ್ರಿ, ಈ ರೀತಿ ಎಲ್ಲ ಸರ್ಪ್ರೈಸ್ ತಂದು ತಂದು ಕೊಡ್ತೀರಲ್ರಿ, ಕಂಡ ಖುಷಿ ಐತ್ರಿ. ಏನು ಹೇಳ್ಬೇಕು ಗೊತ್ತಾಗಲ್ಲ ಆಗ್ಯದ್ರಿ. ನೋಡ್ರಿ ಹೆಂಗದ ನಮ್ಮದು, ಭಾಳ ಖುಷಿ ಆಯಿತು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ನಮ್ಮದು ಸ್ಟ್ಯಾಂಡ್ ಆಗಲಿ, ನಮ್ಮ ಯಜಮಾನ್ರು ಸರ್ಪ್ರೈಸ್ ಕೊಟ್ಟಿದ್ದಾಗಲಿ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್ ರೀ. ಇನ್ನೊಂದು ಸಲ I love you. ಅಯ್ಯೋ ದೇವ್ರೇ, ಭಾಳ ಅಂದ್ರೆ ಭಾಳ ಏನು ಹೇಳ್ಕೊಬೇಕನ್ನೋದು ಗೊತ್ತಾಗಲ್ಲ ಆಗ್ಯದ್ರಿ, ಅಷ್ಟು ಖುಷಿ ಆಗತ್ತದ. Thank you so much ರೀ.
ಇವಾಗ ಒಂದು ಎಷ್ಟೋ ಪರಿಸ್ಥಿತಿ ಗಂಭೀರ ಅದಾರ ಸದ್ಯಕ್ಕೆ, ಅಂತ ಗಂಭೀರ ಪರಿಸ್ಥಿತಿ ಒಳಗೂ ಈ ರೀತಿ ಎಲ್ಲ ತಂದ್ಕೊಳತ್ತೀರಿ. Thank you so much. Bye ಎಲ್ಲರಿಗೂ. ನೀವು ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹೊಸದಾಗಿ ಯಾರ್ಯಾರ ವಿಡಿಯೋಗಳು ನೋಡತ್ತೀರಿ, ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊತಾ ಇರ್ತೀನಿ. ಬ್ಲಾಗ್ ಇಲ್ಲಿಗೆ ಮುಗಿಸುತ್ತೀನಿ. Bye friends.